ವಿಜಯಪುರ ಲೋಕಸಭಾ ಸದಸ್ಯರಾದ ರಮೇಶ್ ಜಗಜಿಣಗಿ ಇವರು ಮಾರಮ್ಮ ದೇವಸ್ಥಾನಕ್ಕೆ ಕಾಮಗಾರಿ ಸಲುವಾಗಿ ಅನುದಾನವನ್ನು ನೀಡಿದರು. ಆ ಅನುದಾನವನ್ನು ಬಿಡುಗಡೆ ಮಾಡಲು 6000 ರು ಕೊಡಬೇಕೆಂದು ವಿಷ್ಣು ಶಿವಾಜಿ ಪೋಳ ಹಿರಿಯ ಅಭಿಯಂತಕರು ಪಂಚಾಯತಿ ರಾಜ್ಯ ಇಂಜಿನಿಯರಿಂಗ್ ಉಪವಿಭಾಗ ವಿಜಯಪುರ ಲಂಚ ಬೇಡಿಕೆ ಇಟ್ಟಿದ್ದರು. ಶ್ರೀಶೈಲ ಹನುಮಂತ ಜಮದಗ್ನಿ ಇವರು ವಿಜಯಪುರ ಲೋಕಾಯುಕ್ತ ಎಸ್ಪಿ ಶ್ರೀ ಮಲ್ಲೇಶ್ ಟಿ ಇವರಿಗೆ ದೂರು ನೀಡಿದ್ದರು. ಆ ದೂರನ್ನು ಗಂಭೀರವಾಗಿ ತೆಗೆದುಕೊಂಡು ವಿಷ್ಣು ಶಿವಾಜಿ ಪೋಳ ಇವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ತನಿಖೆಯನ್ನು ಮುಂದುವರಿಸಿದ್ದಾರೆ ವಿಜಯಪುರ ಲೋಕಾಯುಕ್ತ ಎಸ್ಪಿ ಅವರು.
ಬಿಜಾಪುರ ಜಿಲ್ಲೆಯಲ್ಲಿದ್ದ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀ VS Pole ಎನ್ನುವಂಥ ಜೂನಿಯರ್ ಇಂಜಿನಿಯರ್ ಅವರು ಎತ್ತಗನಹಳ್ಳಿ ಗ್ರಾಮದ ಮಾರಮ್ಮ ದೇವಸ್ಥಾನಕ್ಕೆ MP ಸಾಹೇಬರ ಫಂಡಲ್ಲಿ ಬಂದಂತ ಅನುದಾನವನ್ನ ಬಿಡುಗಡೆ ಮಾಡಲು 6000ರೂಪಾಯಿ ಲಂಚ ಕೇಳಿದ ಬಗ್ಗೆ ಶ್ರೀಶೈಲ ಹನುಮಂತ ಜಮದಗ್ನಿ ಎಂಬುವರು ನಮಗೆ ಬಂದು ದೂರು ನೀಡಿದರು. ಈ ದೂರಿನ ಆಧಾರದ ಮೇಲೆ ನಾವು ನಮ್ಮ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿ ಮೊನ್ನೆ ಮಧ್ಯಾಹ್ನ 1:30ಗೆ ಅವರ ಕಚೇರಿಯಲ್ಲಿ ಫಿರ್ಯಾದಾರದ ಶ್ರೀಶೈಲ ಹನುಮಂತ ಜಮದಗ್ನಿ ಅವರಿಂದ 6000 ರೂಪಾಯಿ ಹಣ ಪಡೆದಿದ್ದಾರೆ. ಅವರನ್ನ ಕೂಡಲೇ ನಾವು ರೆಡ್ ಹ್ಯಾಂಡ್ ಆಗಿ ಬಂಧಿಸಿದ್ದೀವಿ. ತನಿಖೆ ಮುಂದುವರೆದಿದೆ. ಅವರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.